Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ 35ನೇ ಪ್ರಶ್ನೆ. ಕಾರ್ಬನ್ ಡೈಆಕ್ಸೈಡ್ ಅಗ್ನಿಶಾಮಕವಾಗಿ ಹೇಗೆ ಕಾರ್ಯನಿರ್ವಹಿಸುತ್ತದೆ ನೋಡೋಣ. ಈ ಚಿತ್ರದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಜ್ವಾಲೆ ಇದೆ, ಆಕ್ಸಿಜನ್ ಬೆಂಕಿಗೆ ಸಿಕ್ಕರೆ ಮಾತ್ರ ಬೆಂಕಿ ಉರಿಲಿಕ್ಕೆ ಅನುಕೂಲ ಆಗತ್ತೆ, ಇಲ್ಲ ಬೆಂಕಿ ಉರಿಯೋದು ಆಗುದು, ಬೆಂಕಿ ನಂದು ಹೋಗುತ್ತೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡ್ತಾ ಇದೆ? ಆಕ್ಸಿಜನ್ ಮತ್ತೆ ಬೆಂಕಿಯನ್ನ ಅಥವಾ ಜ್ವಾಲೆ ಬೇರೆ ಬೇರೆ ಮಾಡ್ತಾ ಇದೆ. ನೋಡೋಣ ಇದನ್ನ ನಾವು ಉತ್ತರ ರೂಪದಲ್ಲಿ ಹೇಗೆ ಬರೀಬಹುದು ಅಂದ್ರೆ, ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ಗಿಂತ ಭಾರವಾಗಿದ್ದು ಬೆಂಕಿಯನ್ನು ಹೊದಿಕೆಯಂತೆ ಮುಚ್ಚುತ್ತದೆ. ಇಂಧನ ಹಾಗೂ ಆಕ್ಸಿಜನ್ನ ಸಂಪರ್ಕ ಕಡಿತವಾಗುವುದರಿಂದ ಬೆಂಕಿಯು ಹತೋಟಿಗೆ ಬರ್ತದೆ. ಈಗ ಬೆಂಕಿ ಉರಿಬೇಕು ಅಂದ್ರೆ ಅದಕ್ಕೆ ಆಕ್ಸಿಜನ್ ಇರ್ಲೇಬೇಕು. ಈಗ ಕೆಲವೊಬ್ರನ್ನ ನೋಡಿರ್ತೀರಿ ಅಲ್ವಾ, ತಮ್ಮ ಬಲಕ್ಕೆ ಯಾರಾದ್ರೂ ಇದ್ದಾಗ ಹಾರಾಟ ಜಾಸ್ತಿ ಆಗ್ತದೆ. ಈಗ ಅವ್ರು ಯಾರು ಬಲಕ್ಕಿರ್ತಾರಲ್ಲ, ಅವ್ರ ಫ್ರೆಂಡ್ಸ್ ಇರಬಹುದು ಯಾರೋ, ಅವರನ್ನ ಪಕ್ಕಕ್ಕೆ ಕರ್ಕೊಂಡ್ ಹೋಗ್ಬಿಟ್ರೆ ಹಾರಾಟ ಎಲ್ಲ ಕಡಿಮೆ ಆಗ್ಬಿಡ್ತದೆ ಅಲ್ವಾ. ಇಲ್ಲಿ ಕೂಡ ಬೆಂಕಿ ಉರಿಬೇಕು ಅಂದ್ರೆ ಅಲ್ಲಿ ಆಕ್ಸಿಜನ್ ಇರಬೇಕು. ಈಗ ಆಕ್ಸಿಜನ್ ಸಂಪರ್ಕವನ್ನ ಕಡಿತಗೊಳಿಸಿ ಬಿಟ್ರೆ ಬೆಂಕಿ ಹಾರಿ ಹೋಗ್ತದೆ, ಬೆಂಕಿ ಹತೋಟಿಗೆ ಬರ್ತದೆ, ಬೆಂಕಿಯನ್ನ ನಾವು ಹತೋಟಿಗೆ ತಗೊಂಡ್ ಬರ್ಬಹುದು. ಇಲ್ಲಿ ಏನ್ ಮಾಡ್ತದೆ ಕಾರ್ಬನ್ ಡೈಆಕ್ಸೈಡ್? ಇದು ಆಕ್ಸಿಜನ್ಗಿಂತ ಭಾರವಾಗಿದ್ದು ಬೆಂಕಿಯನ್ನ ಹೊದಿಕೆಯಂತೆ ಮುಚ್ಚಿಬಿಡ್ತದೆ. ಇಂಧನ ಹಾಗೂ ಆಕ್ಸಿಜನ್ನ ಸಂಪರ್ಕ ಕಡಿತವಾಗುವುದರಿಂದ, ಇಲ್ಲಿ ಇಂಧನ ಇದೆ, ಹೊತ್ತಿ ಉರಿತಾ ಇದೆ, ಇಲ್ಲಿ ಆಕ್ಸಿಜನ್ ಇದೆ, ಆಕ್ಸಿಜನ್ ಸಪ್ಲೈ ಆಗ್ತಾ ಇತ್ತು. ಆದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹಾಯಿಸಿದಾಗ ಏನಾಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಇಂಧನವನ್ನ ಹೊದಿಕೆಯಂತೆ ಮುಚ್ಚಿಬಿಡುತ್ತೆ. ಅವಾಗ ಈ ಕಾರ್ಬನ್ ಡೈಆಕ್ಸೈಡ್ ನ ಎಂಟ್ರಿಯನ್ನ ತಡೆದು ಬಿಡುತ್ತೆ. ಆಕ್ಸಿಜನ್ ಹಾಗೂ ಇಂಧನದ ಸಂಪರ್ಕ ಕಡಿತವಾಗುವುದರಿಂದ ಬೆಂಕಿಯು ಹತೋಟಿಗೆ ಬರುತ್ತದೆ. ಈ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡ್ ಅಗ್ನಿಶಾಮಕವಾಗಿ ಕಾರ್ಯನಿರ್ವಹಿಸುತ್ತದೆ. ಅಷ್ಟೇ ಅಲ್ಲ, ಕಾರ್ಬನ್ ಡೈಆಕ್ಸೈಡ್ ಸಿಲಿಂಡರ್ ಇಂದ ಹೊರಬರುವಾಗ ತಂಪಾಗ್ತದೆ. ಆ ಕಾರಣಕ್ಕಾಗಿ ಅದು ಇಂಧನದ ಜ್ವಲನ ತಾಪವನ್ನ ಕೂಡ ಕಡಿಮೆ ಮಾಡಿರುತ್ತೆ. Thank you.